ನೀರ ಬಿಟ್ಟು ನೆಲದ ಮೇಲೆ ದೋಣಿ ಸಾಗದು, ನೆಲವ ಬಿಟ್ಟು ನೀರ ಮೇಲೆ ಬಂಡಿ ಹೋಗದು, ನಿನ್ನ ಬಿಟ್ಟು ನನ್ನ, ನನ್ನ ಬಿಟ್ಟು ನಿನ್ನ ಜೀವನ ಸಾಗದು. ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ನಾನು ಇನಾಸ್ ಆರ್ ಸರಳಿಕಟ್ಟೆ. ಏನಪ್ಪ ಇವತ್ತು ಬೆಳಿಗ್ಗೆನೆ ಹಾಡು ಹೇಳ್ತಾನೆ ಅಂತ ನೀವು ಭಾವಿಸ್ತೀರಾ? ಖಂಡಿತವಾಗಿಯೂ ಇವತ್ತಿನ ಈ ಹಾಡಿಗೂ ಇವತ್ತಿನ ಈ ವಿಡಿಯೋಗೂ ಒಂದು ಸಂಬಂಧ ಇದೆ. ಅದು ಏನಂತ ನೋಡುವ ಬನ್ನಿ. ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ನಾವು ಇವತ್ತು ಬಂಟ್ವಾಳ ಮತ್ತು ಬೆಳ್ತಂಗಡಿಯ ಗಡಿ ಭಾಗದಲ್ಲಿ ಇದ್ದೇವೆ. ಈ ಪ್ರದೇಶ ಯಾವುದು ಅಂತ ಹೇಳಿದ್ರೆ ಜಗತ್ತು ವಿಖ್ಯಾತವಾದದ್ದು. ಒಂದು ಕಡೆಯಲ್ಲಿ ನಮ್ಮ ನೇತ್ರಾವತಿ ನದಿಯು ಜೀವನದಿಯಾಗಿ ಹರಿತಾ ಇದ್ದರೆ, ಮತ್ತೊಂದು ಕಡೆಯಲ್ಲಿ ದಡದಲ್ಲಿ ನಮ್ಮ ಪ್ರಸಿದ್ಧವಾದ ಅಜಿಲಮೊಗರು ಮಸೀದಿ ಇದೆ. ಅದೇ ರೀತಿಯಲ್ಲಿ ಮತ್ತೊಂದು ದಡದಲ್ಲಿ ಪವಿತ್ರವಾದ ಪುರಾತನವಾದ ಕಡಶಿವಲ್ಯ ದೇವಸ್ಥಾನ ಇದೆ. ಈ ದೇವಸ್ಥಾನವು ತುಂಬಾ ವರ್ಷದಿಂದ ಒಂದು ಅಚ್ಚುಕಟ್ಟಾದ ಒಂದು ಪ್ರದೇಶದಲ್ಲಿ ಇದು ನಿರ್ಮಿತವಾಗಿದೆ. ಅದೇ ರೀತಿ ಈ ದಡದಲ್ಲಿ ಪವಿತ್ರವಾದ ಅಜಿಲಮೊಗರು ದರ್ಗಾ ಸಹ ಇದೆ. 40 ವರ್ಷಗಳ ಹಿಂದೆ ನಾವು ಹೋಗುವುದಾದ್ರೆ ಇಲ್ಲಿ ರಸ್ತೆಗಳು ಇರಲಿಲ್ಲ, ವಾಹನಗಳು ಇರಲಿಲ್ಲ. ಜನರು ಎಲ್ಲ ನಡೆದಾಡುವಂತಹ ಕಾಲ್ದಾರಿಗಳಲ್ಲಿ ಹೋಗ್ತಾ ಇದ್ರು. ಇದನ್ನು ಈ ನದಿಯಿಂದ ಆ ದಡಕ್ಕೆ ಹೋಗ್ಬೇಕಾದ್ರೆ, ಆ ದಡದಿಂದ ಈ ದಡಕ್ಕೆ ಬರಬೇಕಾದ್ರೆ ಜನಗಳು ಈ ದೋಣಿಗಳ ಆಶ್ರಯವನ್ನು ಪಡೀತಿದ್ರು. ಈ ದೋಣಿಗಳು ಅಂದ್ರೆ ತುಂಬಾ ಒಂದು ನಮಗೆ ನೋಡ್ಲಿಕ್ಕೆ ಒಂದು ಮೃದುವಾಗಿ ಕಂಡರು ಅದು ತುಂಬಾ ಅಪಾಯವಾದಂತಹ ಒಂದು ದೋಣಿಗಳ ಆಗಿತ್ತು. ಯಾಕಂತ ಹೇಳಿದ್ರೆ ಮಳೆಗಾಲದಲ್ಲಿ ಇದರಲ್ಲಿ ಉಕ್ಕಿ ಹರಿಯುವಂತ ನೀರಿದ್ರೆ, ಈ ಬೇಸಿಗೆ ಕಾಲದಲ್ಲಿ ಈ ಕೆಳಗೆ ಡ್ಯಾಮ್ ಕಟ್ಟಿದ್ರಿಂದ ಈ ನೇತ್ರಾವತಿ ನದಿಯು ತುಂಬಿ ತುಳುಕುತ್ತಿದೆ. ಒಂದು ಇಂಥ ಒಂದು ಸಂದರ್ಭದಲ್ಲಿ ಈ ಜನರನ್ನು ಪ್ರಯಾಣಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಂತಹ ಒಬ್ಬ ಸಾಧಕರು ನಮ್ಮ ಜೊತೆ ಇದ್ದಾರೆ. ಆ ಸಾಧಕರನ್ನು ಇವತ್ತು ನಾವು ಭೇಟಿ ಮಾಡುವ, ಅವರ ಜೊತೆ ಮಾತುಕತೆ ಮಾಡುವ, ಅವರ ಪರಿಚಯವನ್ನು ನಾವು ಮಾಡಿಕೊಳ್ಳುವ. ಬನ್ನಿ ವೀಕ್ಷಕರೇ. ನಮಸ್ತೆ ಸರ್, ಹೇಗಿದ್ದೀರಿ? ನಿಮ್ಮ ಒಂದು ಪರಿಚಯ ನಮ್ಮ ವೀಕ್ಷಕರಿಗಾಗಿ. ನಿಮ್ಮ ಹೆಸರು?
ಅಬ್ಬಾಸ್.
ಇಲ್ಲಿ?
ಬಾಂಬಿಲ.
ಬಾಂಬಿಲದಲ್ಲಿ. ಸರ್, ನಿಮ್ಮ ಹೆಸರು?
ನನ್ನ ಹೆಸರು
ಬಾಲಕೃಷ್ಣ ಪೂಜಾರಿ ಅಂತ. ಸರ್, ಇವತ್ತು ನಾವು ಈ ದೋಣಿಗಳ ಒಂದು ಬಗ್ಗೆ ಒಂದು ವಿಡಿಯೋ ಮಾಡಲಿಕ್ಕೆ ನಾವು ಬಂದಿದ್ದೇವೆ. ಇದರ ಬಗ್ಗೆ ತುಂಬಾ ವರ್ಷದಿಂದ ಅಬ್ಬಾಸ್ ಅವರು ಇಲ್ಲಿ ದೋಣಿ ಚಲಾವಣೆ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ನೀವು ಏನ್ ಹೇಳ್ತಾ ಇದ್ದೀರಾ?
ಇದ್ರ ಬಗ್ಗೆ ಅಂದ್ರೆ ಇವರು ಇವರ ತಂದೆ ಕಾಲ, ತಂದೆ ನಂತರ ಇವರೇ ಇಲ್ಲಿ ದೋಣಿ ಪಯಣಿಗಾಗಿ ಇದು ಅಂಬಿಗನಾಗಿ ಇದು ಮಾಡ್ತಾ ಇದ್ದದ್ದು. ಇವರು ಅನೇಕ ಒಂದು ಹೆಣ ಹೋಗ್ತಾ ಉಂಟು ನದಿಯಲ್ಲಿ, ಅದನ್ನು ಸಹ ಬಚಾವ್ ಮಾಡಿದ್ದಾರೆ. ಒಂದು ಕಾಲದಲ್ಲಿ ಉಪ್ಪಿನಂಗಡಿ ಸಹಸ್ರಲಿಂಗೇಶ್ವರ ದೇವಸ್ಥಾನದ ಅಲ್ಲಿಂದ ಒಂದು ಮುದುಕಿ ಪ್ರಾಯದವರು ಆತ್ಮಹತ್ಯೆ ಮಾಡಿಕೊಳ್ಬೇಕಂತ ಹೇಳಿದ್ರು ನೀರಿಗೆ, ಅಲ್ಲಿಂದ ಹಾರಿದ್ರು ಅವರು. ಆದ್ರೆ ಅವರು ಒಂದು ಅವರ ದೈವಾನುಗ್ರಹ, ದೇವರ ಅನುಗ್ರಹದಿಂದ ಏನು ಈ ಇಷ್ಟರ ತನಕ ಇಲ್ಲಿ ತನಕ ಬಂದು ಈ ಕಡೇಶ್ವಾಲ್ಯದ ತನಕ ಮುಳುಗದೆ ನೀರಿನಲ್ಲಿ ಅವರು ಬಂದು ಇವರು ನೋಡಿದ್ರು ಅದನ್ನು ಬರುವಾಗ ಒಂದು ಹೌದು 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 ಹೌದು.
ತುಂಬಾ ವೈರಲ್ ಆಗಿತ್ತು.
ಒಂದು ಹೆಣ ಬರ್ತಾ ಉಂಟು, ಒಂದು ಹೆಂಗಸು ಬರ್ತಾ ಉಂಟು ಅಂತ. ಹಾಗೆ ಇವರು ದೋಣಿ ಕೊಂಡು ಹೋಗಿ ಮೇಲೆ ಎತ್ತಿ ಮೇಲೆ ಹಾಕಿದ್ರು, ಅವ್ರು ಬದುಕಿದ್ರು. ಅದು ಒಂದು ಪವಾಡ, ಅದು ಒಂದು ಬಹಳ ವಿಶೇಷ. ನೀರಿಗೆ ಇಳಿದರು ಬದುಕಿ ಉಳಿದದ್ದು ಇಷ್ಟರ ತನಕ ಇಲ್ಲ.
ಅದು ಸಹ ಅಪಾಯ ಮಟ್ಟವನ್ನು ಮೀರಿ ಹಾರಿ.
ಹೌದು, ಸಾಧಾರಣ ಒಂದು 10 ಕಿಲೋಮೀಟರ್ ಉಂಟು ಉಪ್ಪಿನಂಗಡಿಯಿಂದ ಇಲ್ಲಿಗೆ. ಆದ್ರೆ ನೀರಿನಲ್ಲಿ ಬಂದಿದ್ದಾರೆ ಅಂದ್ರೆ ಬಹಳ ವಿಶೇಷ ಅದು.
ಜೀವಂತವಾಗಿ.
ಜೀವಂತವಾಗಿ ಬಂದಿದ್ದಾರೆ ಅವರು. ಇಳಿದ ಕೂಡಲೇ ಮುಳುಗುದು ಅದು.
ನೋಡಿ, ಇದೆಲ್ಲ ಇವರ ಮೊಬೈಲ್ ಅಲ್ಲೆಲ್ಲ ನ್ಯೂಸ್ ಗಳಲ್ಲೆಲ್ಲ ಬಂದದ್ದು, ತುಂಬಾ ವೈರಲ್ ಆಗಿದೆ. ಯಾಕಂತ ಹೇಳಿದ್ರೆ ಉಪ್ಪಿನಂಗಡಿ ನದಿ ಸೇತುವೆಯಿಂದ ಹಾರಿ ಆತ್ಮಹತ್ಯೆ ಮಾಡಿಕೊಳ್ಬೇಕು ಅಂತ ಬಂದಂತ ಒಂದು ಮಹಿಳೆ ಇಲ್ಲಿ ಅಜಿಲಮೊಗರು ಎನ್ನುವಲ್ಲಿ ಈ ಅಬ್ಬಾಸ್ ಎನ್ನುವವರು ಆ ನಡು ನದಿಯಲ್ಲಿ ಇದನ್ನು ಎತ್ತಿ ದೋಣಿಯಲ್ಲಿ ತಂದು ಇಲ್ಲಿ ದಡಕ್ಕೆ ಒಂದು ಜೀವಂತವಾಗಿ ಅವರನ್ನು ರಕ್ಷಿಸಿದ್ದಾರೆ. ಇಂಥ ಒಂದು ಸಾಧಕರು ಇವತ್ತು ನಮ್ಮ ಜೊತೆ ಇದ್ದಾರೆ. ಸರ್, ಇವತ್ತು ನಿಮಗೆ ಈ ಕಡೆ ನಮ್ಮ ಅಜಿಲಮೊಗರು ಮಸೀದಿ ಇದೆ, ಆ ಕಡೆ ಒಂದು ದೇವಸ್ಥಾನ ಇದೆ. ಇದೊಂದು ಎಲ್ಲರಿಗೂ ಒಂದು ಏನು ಎರಡೂ ಧರ್ಮದವರಿಗೆ ಒಂದು ಬಹು ಮುಖ್ಯವಾದಂತ ಪ್ರದೇಶ. ಇದರ ಬಗ್ಗೆ ನೀವೇನು ಹೇಳ್ತೀರಿ ಸರ್?
ಅದ್ರಲ್ಲಿ ಜಾತಿ ಭೇದ ಏನಿಲ್ಲ.
ಇಲ್ಲಿ ಎಷ್ಟೋ ಅನಾದಿ ಕಾಲದಿಂದಲೂ ನಾವು ಹಿಂದೂ ಮುಸ್ಲಿಂ ಅಂತ ಇಲ್ಲ, ಬಹಳ ಒಂದು ಒಗ್ಗಟ್ಟಿನಿಂದ ಸಹಮತದಿಂದ ಬದುಕಿದವರು. ನಮ್ಮ ಹಿರಿಯರ ಕಾಲದಿಂದಲೂ ಈಗಲೂ ಬದುಕುತ್ತಾ ಇದ್ದೇವೆ. ಯಾವುದು ಗದ್ದಲ ಗಲಾಟೆ ಯಾವುದು ಇಲ್ಲದೆ ಬದುಕುತ್ತಾ ಇದ್ದೇವೆ. ಹಾಗೆ ಆಚೆ ಕಡೆ ಲಕ್ಷ್ಮೀ ನರಸಿಂಹ ದೇವಸ್ಥಾನ, ಈಚೆ ಕಡೆ ಜುಮಾ ಮಸೀದಿ, ಅಜಿಲಮೊಗರು ಜುಮಾ ಮಸೀದಿ ಉಂಟು. ಅದು ಪುರಾತನ ಕಾಲದಿಂದಲೂ ಇದ್ದದ್ದು. ಅದೇ ಹಾಗೆ ನಾವು ಬದುಕ್ತಾ ಇದ್ದೇವೆ. ಇನ್ನು ಮುಂದಕ್ಕೂ ಯಾವ ಒಂದು ಕೋಮು ಸೌಹಾರ್ದತೆ ಇಲ್ಲದೆ ಒಂದು ಸೌಹಾರ್ದತೆಯಿಂದ ನಾವು ಬದುಕಬೇಕಂತ ನಮಗೆ ಇಚ್ಛೆ. ಅದೇ ನಾವು ನಮ್ಗೆ ಒಂದು ದೇವರ ಅನುಗ್ರಹ ಮಾಡಬೇಕು, ಅದೇ ನಾವು ಬಯಸುವುದು.
ನೋಡಿ ವೀಕ್ಷಕರೇ, ಖಂಡಿತ ನಾನು ಮೊದಲೇ ಹೇಳಿದೆ, ಒಂದು ಪ್ರಸಿದ್ಧವಾದಂತಹ ದೇವಸ್ಥಾನ ಮತ್ತು ಈ ಕಡೆ ಒಂದು ದರ್ಗಾ ಇದೆ. ತುಂಬಾ ಸಾವಿರಾರು ಜನ ಬಂದರು, ಭಕ್ತರು ಇಲ್ಲಿ ಬಂದು ಹೋಗ್ತಾ ಇದ್ದಾರೆ. ಇದರ ಬಗ್ಗೆ ನಾನು ಖಂಡಿತ ಮುಂದಿನ ದಿನಗಳಲ್ಲಿ ಒಂದು ಅಚ್ಚುಕಟ್ಟಾದ ವಿಡಿಯೋ ನಮ್ಮ ಊರಿನವರ ಹಿರಿಯರಿಂದ ಮಾರ್ಗದರ್ಶನದಿಂದ ಮಾಡಲಿದ್ದೇನೆ. ಆದ್ರೆ ಇವತ್ತು ನಾವು ಬಂದದ್ದು ಈ ಒಂದು ಅಂಬಿಗ ಅಂದ್ರೆ ನಮ್ಮ ಅಬ್ಬಾಸ್ ರವರ ಒಂದು ವಿಷಯದಲ್ಲಿ ಮಾತಾಡ್ಲಿಕ್ಕೆ, ಅವರ ಒಂದು ಕಾರ್ಯಶೈಲಿ. ಸರ್, ಅಬ್ಬಾಸ್ ರವರು, ನೀವು ಯಾಕೆ ಇದನ್ನು ಮುಂದುವರಿಸ್ತಾ ಬಂದಿರಿ? ಯಾಕಂತ ಹೇಳಿದ್ರೆ ಈಗ ತುಂಬಾ ಜನ ದೋಣಿ ಪಯಣವನ್ನು ತುಂಬಾ ಕಡೆ ಕಮ್ಮಿ ಮಾಡ್ತಾ ಇದ್ದಾರೆ. ಆದ್ರೂ ಸಹ ನೀವು ಇದನ್ನೊಂದು
ಯಾರು ಇಲ್ಲಿದ್ದಾದ್ರೆ ಬೇರೆ ದಾರಿ ಇಲ್ಲ, ಹೋಗ್ಬೇಕು. ಇಲ್ಲದೆ ಉಪ್ಪಿನಂಗಡಿ ಇಲ್ಲ ಬೀಚ್ ರೋಡ್ ಹೋಗ್ಬೇಕು.
ಹೌದು.
ಈಗ ಕಾರಲ್ಲಿ
ಈಗ ಒಂದು ಬ್ರಿಡ್ಜ್ ಅರ್ಧವಾಗಿ ನಿಂತಿದೆ, ಇನ್ನು ಒಂದು ವರ್ಷದಲ್ಲಿ ಇದು ಪೂರ್ಣ ಆಗ್ಬೋದು. ಇದರಲ್ಲಿ ನಿಮ್ಗೆ ಏನಾದ್ರೂ ಹೊಡೆತ ಆಗುದಿಲ್ವಾ?
ಆಗ್ತದೆ, ಏನು ಒಳ್ಳೇದಾಗ್ತದೆ, ಊರು ಒಳ್ಳೇದು.
ಖಂಡಿತ ನಿಮ್ಗೆ ಸಂತೋಷ ಇದೆ.
ಸಂತೋಷ ಇದೆ.
ಯಾಕಂತ ಹೇಳಿದ್ರೆ ನಿಮಗೆ ಒಂದು 85ರಲ್ಲಿ ಮಾಡಿದ್ದೀರಿ.
85ರಲ್ಲಿ ಶುರು ಮಾಡಿದೆ. ಈಗ 2025 ಆಯ್ತಲ್ಲ.
35 ವರ್ಷ ನಿಮ್ಗೆ ಸರ್ವಿಸ್ ಆಯ್ತು.
35.
ನಿಮ್ಗೆ ಮೊದಲು ನಿಮ್ಮ ಇದನ್ನು ನಿಮ್ಮ ತಂದೆಯವರು ಮಾಡ್ತಾ ಇದ್ರು.
ಮಂಗಳೂರಿಗೆ, ಉಪ್ಪಿನಂಗಡಿಗೆಲ್ಲ ಹೋಗಿ.
ಸಾಮಾನೆಲ್ಲ ಕೊಂಡು ಹೋಗ್ತಾ ಮಂಗಳೂರಿಂದ ಉಪ್ಪಿನಂಗಡಿಗೆ ದೋಣಿಯಲ್ಲಿ ಹೋಗ್ತಿದ್ದದ್ದು. ನಾನು ಚಿಕ್ಕ ಇರುವಾಗ ನಮ್ಮ ತಂದೆಯ ಕಾಲದಲ್ಲಿ ಎಲ್ಲ ದೋಣಿಯಲ್ಲೇ ಕೊಂಡೋಗ್ತಿದ್ದು. ಈಗ ಆಗ ಈಗಿನ ಹಾಗೆ ಗಾಡಿ ಎಲ್ಲ ಇರ್ಲಿಲ್ಲ, ಕಾರು ಬಸ್ ಅದೆಲ್ಲ ಇರ್ಲಿಲ್ಲ.
ಆಗ್ತಾ ಇದೆ. ತುಂಬಾ ಒಂದು ರಮಣೀಯವಾದ ಒಂದು ಈ ಒಂದು ವೀಕ್ಷಣೆಯನ್ನು ಮಾಡ್ಲಿಕ್ಕೆ ನಮಗೂ ಸಂತೋಷವಾಗ್ತದೆ. ನಮ್ಮ ಅಬ್ಬಾಸ್ರವರ ಧೈರ್ಯದಿಂದ ನಾವು ಬಂದಿದ್ದೇವೆ. ತುಂಬಾ ಆಳವಾಗಿ ಈ ನೀರಲ್ಲಿ ನಾವು ಹೋಗ್ತಾ ಇದ್ದೇವೆ. ತುಂಬಾ ಆಳ ಇದೆ ನೋಡಿ. ಒಂದು ಸುಂದರವಾದ ಪರಿಸರವನ್ನು ನಿಮಗೆ ವೀಕ್ಷಣೆ ಮಾಡಬಹುದು. ನೋಡಿ, ಈ ಕಡೆ ಅಲ್ಲಿ ತೋರಿಸಿ, ಪವಿತ್ರವಾದ ಅಜಿಲಮೊಗರು ಮಸೀದಿ ಕಾಣ್ತಾ ಇದೆ. ಅದೇ ರೀತಿಯಲ್ಲಿ ಅಲ್ಲಿ ಕಡೇಶಿವಾಲಯ ದೇವಸ್ಥಾನವು ಕಾಣ್ತಾ ಇದೆ. ಇದರ ಎರಡ ಸಂಪರ್ಕವಾಗಿ ಇವತ್ತು ಅಬ್ಬಾಸ್ರವರು ನಮಗೆ ಈ ದೋಣಿಯ ಮುಖಾಂತರ ಜನರಿಗೆ ಆ ದಡದಿಂದ ಈ ದಡಕ್ಕೆ, ಈ ದಡದಿಂದ ಆ ದಡಕ್ಕೆ ಸಂಪರ್ಕ ಸೇತುವೆಯಾಗಿ ನಿಂತಿದ್ದಾರೆ. ಇನ್ನು 2 ವರ್ಷದಲ್ಲಿ ಹೊಸದಾಗಿ ನಿರ್ಮಿತವಾಗಿರುವಂತ ಈ ಸೇತುವೆಯು ಲೋಕಾರ್ಪಣೆಗೊಳ್ಳಲಿದೆ. ನಂತರ ನಮ್ಮ ಅಬ್ಬಾಸ್ರವರಿಗೆ ಖಂಡಿತವಾಗಿಯೂ ಈ ಕೆಲಸವನ್ನು ಮಾಡ್ಲಿಕ್ಕೆ ಆಗ್ಲಿಕ್ಕಿಲ್ಲ. ಏನಿದ್ದರೂ ಅವರು ಬೇರೆ ಒಂದು ಜನರ ಒಂದು ಭಾವನೆಗಳಿಗೆ ಒಂದು ಬೆಲೆ ಕೊಟ್ಟು ಈ ದೋಣಿಯನ್ನು ಒಂದು ಪ್ರವಾಸಿಗರ ಒಂದು ವೀಕ್ಷಣೆಗೆ ಮಾಡಿಕೊಳ್ಳಬೇಕು ನಾವು ಒಂದು ವಿನಂತಿ ಮಾಡ್ತಾ ಇದ್ದೇವೆ. ನೋಡಿ, ಒಂದು ಎಷ್ಟು ಪರಿಸರ ಶುದ್ಧವಾದ ಒಂದು ಈ ತಂಗಾಳಿಯಲ್ಲಿ ನಾವು ಹೋಗ್ತಾ ಇದ್ದೇವೆ. ಬೆಳಗಿನ ಈ ಸಂಜೆಯಲ್ಲಿ ನಾವು ಇವರ ಹತ್ರ ನಾವು ಮಾತನಾಡುವ. ಸರ್, ಇದು ಯಂತ್ರದಿಂದ ನೀವು ಈಗ ಚಲಾವಣೆ ಮಾಡ್ತಿದ್ರಿ. ಮೊದಲೆಲ್ಲ ನೀವು ಕೋಲಲ್ಲಿ ನೀವು ಇದು ಮಾಡುತ್ತಾ ಹೋಗ್ತಾ ಇದ್ರಲ್ಲ. ಈ ಮಳೆಗಾಲದಲ್ಲಿ ತುಂಬಿ ಹರಿಯುತ್ತಿರುವಾಗ ಅದರಲ್ಲಿ ನೀವು ಹೇಗೆಲ್ಲ ಚಲಾವಣೆ ಮಾಡ್ತಿದ್ರಿ? ಮೂರು ಜನ ಬೇಕಲ್ಲ ಎಳಿಲಿಕ್ಕೆ. ಹಾ, ಇಲ್ಲಿ ದೊಡ್ಡ ಇಂಥ ಕೋಲುಗಳಲ್ಲಿ ಅಲ್ವಾ? ಹೌದು ಸರ್, ನೀವೇ ಯಾವತ್ತಾದ್ರೂ ಈ ದೋಣಿಯನ್ನು ಇದು ಮಾಡಿದ್ರ ಮೊದಲು?
ಹೌದು, ನನಗೆ ಸರ್ವಿಸ್ ಉಂಟು ಇದರಲ್ಲಿ. ಈ ದೋಣಿಯಲ್ಲೆಲ್ಲ ನಾನು ಮಳೆಗಾಲದಲ್ಲಿ ಸಹ ಈಗ ಮಿಷಿನ್ ಸ್ಟಾರ್ಟ್ ಮಾಡಿಕೊಂಡು ನಾನು ಹೋಗ್ತೇನೆ. ಇವರು ಇಲ್ಲದಿದ್ರೆ ಒಮ್ಮೆ ಫೋನ್ ಮಾಡ್ತಾರೆ ನನಗೆ, ಓ ಒಮ್ಮೆ ಹೋಗಿ ಜನಗಳನ್ನು ಆಚೆ ಹಾಕ್ ಮಾರ್ರೆ ಅಂತ. ಹಾಗೆ ಬಂದು ನಾನು ಈಚೆ ಹಾಕ್ಬಿಡ್ತೇನೆ.
ನೋಡಿ, ನಾವು ಈ ದಡೆಗೆ ನಾವು ಬಂದಾಯ್ತು ವೀಕ್ಷಕರೇ. ಖಂಡಿತವಾಗಿಯೂ ನಾವು ಬೇರೆ ಬೇರೆ ದೂರದ ಊರುಗಳಿಗೆ ಹೋಗಿ ಎಲ್ಲ ಈ ದೋಣಿಗಳ ಪಯಣವನ್ನು ಮಾಡ್ತಾ ಇದ್ದೇವೆ. ನಾವು ನಮ್ಮ ನೇತ್ರಾವತಿ ನದಿ, ಜೀವನದಿ ನಾವು ಕರೀತೇವೆ, ದಕ್ಷಿಣ ಕನ್ನಡದ ಜೀವನದಿ ನೇತ್ರಾವತಿ. ಇದರ ದಡದಲ್ಲಿ ಬಂದು ನಾವು ಈ ಅಬ್ಬಾಸ್ರವರ ಒಂದು ದೋಣಿಯಲ್ಲಿ ಕೂತು ನಮ್ಮ ಒಂದು ಗಂಟೆಯ ಒಂದು ಸಮಯವನ್ನು ನಾವು ಇದರಲ್ಲಿ ಪಯಣ ಮಾಡಿದ್ದೇ ಆದರೆ ಅದು ಒಂದು ನಮ್ಮ ಜೀವನದ ಒಂದು ಮರೆಯಲಾರದ ಒಂದು ಘಟನೆಯಾಗಿ ಉಳಿಯಲಿದೆ. ಯಾಕಂತ ಹೇಳಿದ್ರೆ ಒಂದು ಎಷ್ಟು ಒಂದು ಸಂತೋಷದಿಂದ ಈ ನಾವು ಹಡಗಲ್ಲಿ ನಾವು ಹಿರಿಯರೆಲ್ಲ ಬರ್ತಾ ಇದ್ದಾರೆ ನೋಡಿ. ಈ ಕಡೆಯಿಂದ ಇನ್ನು ಆ ಕಡೆಗೆ ನಾವು ಹೋಗ್ತಾ ಇದ್ದೇವೆ. ಇಂಥ ಒಂದು ವ್ಯವಸ್ಥೆಯಲ್ಲಿ ನೀವು ಸಹ ಇಲ್ಲಿ ಬಂದು ಇದರ ಒಂದು ಎಂತ ಒಂದು ಮನಕ್ಕೆ ಮುದ ನೀಡುವಂತ ಈ ಸಮಯವನ್ನು ನೀವು ಸಹ ಒಂದು ಪಡೆಯಬಹುದು. ನೋಡಿ, ಇಷ್ಟೊಂದು ಒಳ್ಳೆಯ ರೀತಿಯಲ್ಲಿ ತುಂಬಿ ತುಳುಕುತ್ತಿರುವಂತಹ ಈ ನೇತ್ರಾವತಿ ನದಿಯು ನೋಡಿ, ಇಲ್ಲಿ ಕೆಳಗೆ ಒಂದು 10 ಕಿಲೋಮೀಟರ್ ಕೆಳಗೆ ಡ್ಯಾಮ್ ಇದೆ, MRPL ಇದ್ದು. ಆ ಡ್ಯಾಮಿನಿಂದ ಇಷ್ಟು ನೀರು ಇಲ್ಲಿ ನಿಲ್ತಾ ಇದೆ. ಕಳೆದ ಸಲ ಇಲ್ಲಿ ನೀರು ಕಡಿಮೆ ಆಗಿತ್ತಲ್ಲ ಸರ್, ಡ್ರೈ ಆಗಿತ್ತಲ್ಲ?
2-3 ವರ್ಷ ಮುಂದೆ ಬಹಳ ಕಡಿಮೆ ಆಗಿತ್ತು ನೀರು. ಕೆಳಗೆ ನೀರು ಬಿಟ್ಟಿದ್ರು, ಹಾಗೆ ಕಡಿಮೆ ಆಗಿತ್ತು. ಈ ವರ್ಷ ಕಡಿಮೆ ಆಗ್ಲಿಲ್ಲ. ಕಡಿಮೆ ಆಗದೆ ಇಲ್ಲಿ ಡ್ಯಾಮ್ ಇದು ಬ್ರಿಡ್ಜ್ ನಿಂತದ್ದು. ಎರಡು ಪಿಲ್ಲರ್ ಬಾಕಿ ಉಂಟು ಬ್ರಿಡ್ಜ್ ಇದಾಗ್ಲಿಕ್ಕೆ ಇನ್ನು. ಅದು ಮೊನ್ನೆ DC ಅವರು ಬಂದಿದ್ದಾರೆ, ಬಂದು ಎಲ್ಲ ನೋಡಿ ಹೋಗಿದ್ದಾರೆ. ಆದಷ್ಟು ಬೇಗನೆ ಮಾಡ್ಬೇಕಂತ ಹೇಳಿದ್ದಾರೆ. ಆದ್ರೂ ಅವರು ಈಗ ಮಾಡ್ತಾ ಇಲ್ಲ. ನೀರು ಕಡಿಮೆ ಆದ್ರೆ ಕೂಡ್ಲೆ ಮಾಡ್ತಾರೆ ಅವರು. ಬರುವ ವರ್ಷ 2 ವರ್ಷದ ಒಳಗೆ ಆಗ್ತದೆ ಅವರು. ಬ್ರಿಡ್ಜ್ ಆದ್ರೆ ಬಹಳ ಅನುಕೂಲ ಆಗ್ತದೆ. ಇಲ್ಲಿ ಬಂಟ್ವಾಳ ಮತ್ತೆ ಬೆಳ್ತಂಗಡಿ, ವೇಣೂರು, ಈ ಕಡೆ ಎಲ್ಲ ಹೋಗುವವರಿಗೆಲ್ಲ ಬಹಳ ಒಂದು ಪ್ರಯೋಜನ ಆಗ್ತದೆ. ಮತ್ತೆ ಈಚೆ ಕಡೆ ಹೋದ್ರೆ, ಪುತ್ತೂರು ಕಡೆ ಹೋಗುವವರಿಗೆ, ಬಂಟ್ವಾಳದಿಂದ ಈಚೆ, ಬೆಳ್ತಂಗಡಿಯಿಂದ ಈಚೆ ಹೋಗುವವರಿಗೆ ಹೀಗೆ ಒಗ್ಗಾಗಿ ಹೀಗೆ ಹೋಗ್ತಾರೆ. ಅದು ಎಷ್ಟೋ ಗ್ರಾಮದವರಿಗೆ ಅನುಕೂಲ ಉಂಟು ಇದು. ಆದ್ರೆ ಇಲ್ಲಿ ಬಹಳ ಒಂದು ಪ್ರಯೋಜನ. ಇಲ್ಲಿ ಒಂದು ವ್ಯಾಲಿ ಬರ್ತದೆ, ಈ ಪ್ರದೇಶಕ್ಕೆ ಎಲ್ಲ ವ್ಯಾಲಿ ಬರ್ತದೆ.
ಆದ್ರೆ ನಮ್ಮ ಅಂಬಿಗ ಅಬ್ಬಾಸ್ ಅವರು ಉಂಟಲ್ಲ, ಇನ್ನು ಈ ಒಂದು ಪಯಣವನ್ನು ನಿಲ್ಲಿಸಬಹುದು.
ಹೌದೌದು. ಹೌದೌದು.
ಯಾಕಂತ ಹೇಳಿದ್ರೆ ಅವರಿಗೆ ಬ್ರಿಡ್ಜ್ ಆದ್ರೆ ಇದರ ಉಪಯೋಗ ಜನರಿಗೆ ಕಡಿಮೆ ಆಗ್ತದೆ.
ಕಡಿಮೆ ಆಗ್ತದೆ.
ಆದ್ರಿಂದ ಅವರಿಗೆ ಇನ್ನು ನೆಕ್ಸ್ಟ್ ಗೆ ನೀವು ಇಂಥ ಒಂದು ಅಂಬಿಗ ನಿಮ್ಗೆ ಸಿಗ್ಲಿಕ್ಕಿಲ್ಲ.
ಸಿಗ್ಲಿಕ್ಕಿಲ್ಲ.
ಇದೊಂದು ಎಂತ ಈಗಲೇ ಎಲ್ಲ ಈ ಅಷ್ಟು ದೋಣಿಗಳಿದ್ದು ಈಗ ಎಲ್ಲ ಮರೀಚಿಕೆ ಆಗಿದೆ.
ಹೌದೌದು.
ಏನೋ ಇದ್ದರೆ ಒಂದೆರಡು ಕಡೆಯಲ್ಲಿ ಇರ್ಬೋದು.
ಹೌದೌದು.
ಇದಕ್ಕೆ ನೀವೇನ್ ಹೇಳ್ತೀರಾ?
ಅಲ್ಲ, ಈಗ ಬ್ರಿಡ್ಜ್ ಆದ್ರೆ ಇವ್ರಿಗೆ ಸ್ವಲ್ಪ ಪ್ರಾಬ್ಲಮ್ ಏನು ಉತ್ಪತ್ತಿ ಇಲ್ಲ. ಮತ್ತೆ ಮನೆಯಲ್ಲಿ ಏನು ಸ್ವಲ್ಪ ಕೃಷಿ ಉಂಟು, ಅದನ್ನು ಮಾಡಿಕೊಂಡು ಜೀವನ ಮಾಡಬಹುದು. ಮತ್ತೆ ಪ್ರವಾಸಿಗರು ಬರ್ತಾರೆ, ಪ್ರವಾಸಿಗರು ಬಂದ್ರೆ ಅವರನ್ನು ತಿರುಗಿಸ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡ್ಬೋದು ಇವರಿಗೆ. ಅದರಲ್ಲಿ ಪ್ರಯೋಜನ ಉಂಟು. ಬ್ರಿಡ್ಜ್ ಆದ್ರೆ ಇಲ್ಲಿ ನೋಡ್ಲಿಕ್ಕೆಲ್ಲ ದೇವಸ್ಥಾನ ಉಂಟು ಎರಡು ಕಡೆ, ಅದನ್ನು ಮಸೀದಿಗೆ ಬರ್ತಾರೆ ಜನಗಳು. ಬರುವಾಗ ಒಂದು ತಿರುಗಾಡ್ಲಿಕ್ಕೆಲ್ಲ, ಜಾಲಿಗೆ ಬರ್ತಾರೆ ಎಲ್ಲ. ಅದು ಬರುವಾಗ ಸ್ವಲ್ಪ ಏನಾದ್ರು ಹೊಟ್ಟೆ ಪಾಡಿಗೆ ಆಗ್ಬೋದು ಅವರಿಗೆ, <laughs> ಮಾಡ್ತಾರೆ ಅಷ್ಟೇ.
ಖಂಡಿತವಾಗಿ ವೀಕ್ಷಕರೇ, ನೋಡಿ, ನಾನು ಅದನ್ನೇ ಹೇಳ್ತಾ ಇದ್ದೇನೆ. ನಿಮ್ಮ ಫ್ಯಾಮಿಲಿ ಜೊತೆ ನೀವು ದೂರದ ಊರುಗಳಿಗೆ ಟೂರ್ಗೆ ಹೋಗುವುದಕ್ಕಿಂತ ಇಲ್ಲಿ ಎರಡು ದೇವಸ್ಥಾನ ಇದೆ, ಒಂದು ಮಸೀದಿ ಇದೆ. ಇಲ್ಲಿ ನೀವು ಬಂದು ಈ ದೋಣಿಯಲ್ಲಿ ಒಂದು ಪ್ರಯಾಣ ಮಾಡಿದರೆ ಖಂಡಿತ ನಿಮ್ಮ ಜೀವನದ ಒಂದು ಸಾರ್ಥಕತೆ ಎಂದು ಭಾವಿಸ್ತೇನೆ. ಯಾಕಂತ ಹೇಳಿದ್ರೆ ಇದು ಜೀವನದಿ ನೇತ್ರಾವತಿ. ಇದರಲ್ಲಿ ನಾವೊಂದು ಪಯಣ ಮಾಡಿದ್ರೆ, ಈ ಅಬ್ಬಾಸ್ರವರಂತವರು ನೋಡಿ, 35 ವರ್ಷದಿಂದ ಅನುಭವ ಇದ್ದಂತವರು, 40 ವರ್ಷ ಆಯ್ತು. ಇಂಥವರ ಜೊತೆ ನಾವೊಂದು ಪಯಣ ಮಾಡಿ ಬರುವಾಗ ಖಂಡಿತವಾಗಿಯೂ ಇದರ ಒಂದು ಅನುಭವವೇ ಬೇರೆ. ಯಾಕಂತ ಹೇಳಿದ್ರೆ ಇದನ್ನು ನಾವು ಇಲ್ಲಿ ಕೂತು ನಾವು ಹೋದ್ರೆ ಮಾತ್ರ ಇದನ್ನು ಗೊತ್ತಾಗ್ತದೆ, ಇಲ್ಲದ್ರೆ ಖಂಡಿತ ಅದು ಗೊತ್ತಾಗುದಿಲ್ಲ. ಆದ್ದರಿಂದ ವೀಕ್ಷಕರು ಖಂಡಿತವಾಗಿಯೂ ಇಲ್ಲಿ ನೀವು ಬಂದು, ನಮ್ಮ ಅಬ್ಬಾಸ್ರವರ ಮೊಬೈಲ್ ನಂಬರ್ ನಾನು ಈ ವಿಡಿಯೋದ ಜೊತೆ ಹಾಕ್ತಾ ಇದ್ದೇನೆ. ಯಾರಿಗಾದ್ರೂ ನೀವು ಖಂಡಿತ ಇಲ್ಲಿ ಬಂದ್ರೆ, ಅವರಿಗೆ ಫೋನ್ ಮಾಡಿ ಬಂದ್ರೆ ಖಂಡಿತ ಅವರು ನಿಮ್ಗೆ ಸಂಪೂರ್ಣವಾಗಿ ಸಹಕಾರ ನೀಡ್ತಾರೆ. ಸಂಪೂರ್ಣ ಜವಾಬ್ದಾರಿಯನ್ನು ಹೊತ್ತು ಅವರು ಈ ಪಯಣವನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಖಂಡಿತವಾಗಿ ವೀಕ್ಷಕರೇ, ನೀವು ಒಮ್ಮೆ ಆದ್ರೂ ನೀವು ಈ ದೋಣಿಯಲ್ಲಿ ಪಯಣ ಮಾಡಬೇಕು, ನೀವು ಬರಲೇಬೇಕು. ಯಾಕಂತ ಹೇಳಿದ್ರೆ ಈ ಒಂದು ಪ್ರದೇಶವು ಅಷ್ಟು ಒಂದು ಅಚ್ಚುಕಟ್ಟಾದಂತಹ ಒಂದು ಪ್ರದೇಶ. ನೋಡಿ, ಇಲ್ಲಿ ಅಜಿಲಮೊಗರು ಮಸೀದಿ ಕಾಣ್ತಾ ಇದೆ, ಅಲ್ಲಿ ಕಡೇಶ್ವಾಲ್ಯ ದೇವಸ್ಥಾನ ಕಾಣ್ತಾ ಇದೆ. ಇದನ್ನು ನೋಡುವಾಗಲೇ ಏನೋ ನಮಗೆ ಒಂದು ಮನಸ್ಸಿಗೆ ಮುದ ನೀಡ್ತಾ ಇದೆ. ಅದರಲ್ಲಿ ನಮ್ಮ ಈ ನೀರಲ್ಲಿ ಒಂದು ಪಯಣ ಉಂಟಲ್ಲ, ಅದು ಖಂಡಿತ ನಾನು ಮೊದಲೇ ನಾನು ನಿಮ್ಗೆ ಸಾಂಗ್ ಹಾಡಿದೆ. ಏನಂತ ಹೇಳಿದ್ರೆ, ನೀರ ಬಿಟ್ಟು ನೆಲದ ಮೇಲೆ ದೋಣಿ ಹೋಗದು, ನೆಲವ ಬಿಟ್ಟು ನೀರ ಮೇಲೆ ಬಂಡಿ ಹೋಗದು, ನಿಮ್ಮ ಬಿಟ್ಟು ನನ್ನ, ನನ್ನ ಬಿಟ್ಟು ನಿಮ್ಮ ಜೀವನ ಸಾಗದು. ಯಾಕಂತ ಹೇಳಿದ್ರೆ ಇದು ಹಾಡು ನನಗೆ ಯಾವಾಗಲೂ ಜ್ಞಾಪಕ ಬರ್ತಾ ಇದೆ. ಯಾಕಂದ್ರೆ ನಾವು ಸಹ ಸಣ್ಣದಿರುವಾಗ ರಸ್ತೆಗಳಲ್ಲಿ ವಾಹನ ಇರ್ಲಿಲ್ಲ, ಈ ದೋಣಿಗಳ ಸಹಾಯದಿಂದ ನಾವು ಆ ಕಡೆ ಈ ಕಡೆ ಹೋಗ್ತಾ ಇದ್ದೆವು. ಆದ್ದರಿಂದ ಈ ಒಂದು ನಮ್ಮ ಒಂದು ಮೆಮೊರಿ ಉಂಟಲ್ಲ, ಈ ನೆನಪುಂಟಲ್ಲ, ಖಂಡಿತ ಮುಂದಿನ ಪೀಳಿಗೆಗೆ ಸಿಗ್ಬೇಕಾದ್ರೆ ಈ ಈಗಿನ ಮಕ್ಕಳು ಖಂಡಿತವಾಗಿ ಈ ದೋಣಿಯಲ್ಲಿ ಪಯಣ ಮಾಡಬೇಕು. ಈ ಕೆಳಗೆ ಕೂತ್ಕೊಂಡು ನಾವು ಹೋಗ್ತಾ ಇದ್ದೇವೆ ಅಲ್ಲ ಸರ್? ಯಾಕಂದ್ರೆ ತುಂಬಾ ಜನ ಇರ್ತಿದ್ವು. ಇದರ ಬಗ್ಗೆ ಏನ್ ಹೇಳ್ತೀರಿ ನೀವು?
ಇದು ಕೆಳಗೆ ಕೂತ್ಕೊಂಡು ಹೋಗುದು ಭಯದ ವಾತಾವರಣದಿಂದ ಮಕ್ಕಳೆಲ್ಲ ಕೆಳಗೆ ಕೂತ್ಕೊಳ್ಬೇಕು. ದಂಡೆಯಲ್ಲಿ, ಇದರಲ್ಲಿ ದಂಡೆಯಲ್ಲಿ ಎಲ್ಲಿ ಕೂತ್ಕೊಳ್ಬಾರದು ಅವರು. ಮಕ್ಕಳು ನೀರು ಇರುವಾಗ, ಜಾಸ್ತಿ ಇರುವಾಗ ಎಲ್ರಿಗೂ ಹೆದರಿಕೆ, ಅದು ಭಯ. ಅದರಿಂದ ಒಳಗೆ ಕೂತು ಪ್ರಯಾಣ ಮಾಡುದು ನಾವು ಉತ್ತಮ. ಬಹಳ ಜಾಗ್ರತೆಯಿಂದ ಹೋಗಿ, ನೀರಿಂದ ಕೆಳಗೆ ಬಿದ್ರೆ ಏನು ಮಾಡ್ಲಿಕ್ಕಿಲ್ಲ ಮತ್ತೆ. ಆದ್ರಿಂದ ಎಲ್ರು ಸಹಕರಿಸಬೇಕು. ಇನ್ನು ಮುಂದಕ್ಕೆ ಹೆಚ್ಚು ಪ್ರವಾಸಿಗರು ಬಂದು ಈ ದೋಣಿಯಲ್ಲಿ ಹೋಗಿ ಆ ಒಂದು ಇದರ ಸವಿಯನ್ನು ಉಣ್ಬೇಕಂತ ನಾನು ಕೇಳಿಕೊಳ್ತಾ ಇದ್ದೇನೆ. ಮತ್ತೆ ಅಬ್ಬಾಸ್ರವರಿಗೆ ಏನಾದ್ರೂ ಒಂದು ಪ್ರಯೋಜನ ಆಗಬೇಕು. ಬ್ರಿಡ್ಜ್ ಆದ್ರೆ ಅವರಿಗೆ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಇನ್ನು ಮುಂದಕ್ಕೆ. ಅದರಲ್ಲಿ ಏನಾದ್ರೂ ಕಿಂಚಿತ್ ಉತ್ಪತ್ತಿ ಆದ್ರೆ, ಏನೋ ಪ್ರವಾಸಿಗರು ಬಂದ್ರೆ ಅದೊಂದು ಅವರಿಗೆ ಪ್ರಯೋಜನ ಆಗ್ತದೆ ಅಂತ ನಾನು ಕೇಳ್ಕೊಳ್ತೇನೆ.
ನೋಡಿ, ಇಷ್ಟು ಅವರು ವರ್ಷದಿಂದ ಸೇವೆ ಮಾಡಿದ್ದಾರೆ. ಅಬ್ಬಾಸ್ ಅವರಿಗೆ ಯಾವ್ದಾದ್ರು ಸಂಘ ಸಂಸ್ಥೆಗಳು ಏನಾದ್ರೂ ಕರೆದು ಒಂದು ಸನ್ಮಾನ ಏನಾದ್ರು ಮಾಡಿದಾರಾ?
ಅದು ಕಳೆದ ಸಲ ಇಲ್ಲಿ ಮುದುಕಿಯನ್ನು ಮೇಳ ಎತ್ತಿದ್ದಾರಂತ ಹೇಳಿದೆನಲ್ಲ ನಾನು. ಅದಕ್ಕಾಗಿ ಅವರು ಈ ಪೆರ್ಲಾಪು ಸಂಘದವರೆಲ್ಲ ಮಾಡಿ ಅವರಿಗೆ ಒಂದು ಸನ್ಮಾನವನ್ನು ಮಾಡಿದ್ದಾರೆ. ರೋಟರಿ, ಪೆರ್ಲಾಪು ರೋಟರಿ ಕ್ಲಬ್ನವರು ಅವರನ್ನು ಕರೆದು ಸನ್ಮಾನ ಮಾಡಿದ್ದಾರೆ ಅವರಿಗೆ. ಬಹಳ ಒಂದು ಹೆಮ್ಮೆಯ ಸಂಗತಿ ಅದು. ಹಾಗೆ ಅವರು ಒಳ್ಳೆ ಒಳ್ಳೆ ಕೆಲಸ ಮಾಡಿದ್ದಾರೆ ಅವರು.
ನೋಡಿ, ಪ್ರಸಿದ್ಧವಾದ ನಮ್ಮ ಪುರಾತನ ದೇವಸ್ಥಾನ ನೋಡಿ, ಇಲ್ಲಿ ಇಷ್ಟು ಚಂದವಾಗಿ ಕಾಣ್ತಾ ಇದೆ. ಒಂದು ಜನಸಾಮಾನ್ಯರು ಇಲ್ಲಿ ಬಂದು, ತುಂಬಾ ಜನ ಬಂದು ಹೋಗ್ತಾ ಇದ್ದಾರೆ. ಅತಿ ಪುರಾತನವಾದ ದೇವಸ್ಥಾನ ನೋಡಿ ಇಲ್ಲಿ ನೋಡಿ
ಆಗ್ಲಿಕ್ಕೆ ಸ್ವಲ್ಪ ತಾಪತ್ರಯ ಹಾಗೆ ಆಗ್ಲಿ.
ಈಗ ಇನ್ನು ಇಲ್ಲಿ ಎರಡು ಪಿಲ್ಲರ್ ಆಗ್ಲಿಕ್ಕೆ.
ಇಲ್ಲಿ ಎರಡು, ಒಂದು ಅಲ್ಲಿ ಒಂದು ಆಗ್ಬೇಕು. ಎರಡು ಪಿಲ್ಲರ್ ಹಾಲು ಉಂಟು, ಇಲ್ಲಿ ಹುಂಡಿ ಉಂಟು. ಹೌದೌದು, ನೀರು ಬಿಟ್ರೆ ಮಾಡ್ತಾರೆ ಅವರು. ನೀರು ಬಿಟ್ರೆ ಸ್ವಲ್ಪ.
ಅಬ್ಬಸ್ರವರೇ, ಇಲ್ಲಿ ಫ್ಯಾಮಿಲಿ ಜೊತೆ ಯಾರಾದ್ರೂ ಮಕ್ಕಳೆಲ್ಲ ಬಂದ್ರೆ ಅವರನ್ನು ಇದೇ ತರ ಒಂದು ಎಂಜಾಯ್ ಮಾಡಿಸ್ಬೋದಲ್ಲ? ಖಂಡಿತವಾಗಿಯೂ ಬರ್ತಾರಲ್ಲ ತುಂಬಾ. ಡ್ಯಾಮ್ ತನಕ ಹೋಗಿ ಬರ್ತೀರಲ್ಲ. ಖಂಡಿತವಾಗಿ ವೀಕ್ಷಕರೇ, ಅಲ್ಲಿ ಕೆಳಗೆ ನೀವು ಹೋದ್ರೆ ನೀವು ಡ್ಯಾಮ್ ಸಹ ವೀಕ್ಷಣೆ ಮಾಡಬಹುದು. ಅಷ್ಟು ದೊಡ್ಡ KRS dam ತರನೇ ಇದೆ, ದೊಡ್ಡದಾದ ಡ್ಯಾಮು. ಏನು ಸರ್? ಶಂಭೂರು ಡ್ಯಾಮ್. ಇಲ್ಲಿ ನೋಡಿ, ಮೊದಲಿನ ಪುರಾತನವಾದ ಒಂದು ದೋಣಿ ಇಲ್ಲಿ ನಾವು ನೋಡ್ತಾ ಇದ್ದೇವೆ. ನೋಡಿ, ಇದರಲ್ಲಿ ಜನರು, ತುಂಬಾ ಜನರು ಇದರಲ್ಲಿ ಹೋಗ್ತಾ ಇದ್ರು. ಈಗ ಅದು ಈಗಿನ ಒಂದು ಇಂಜಿನಿಗೆ ತಕ್ಕಂತಹ ದೊಡ್ಡ ದೋಣಿ ಮಾಡಿದ್ದಾರೆ. ಮೊದಲು ಇದು ಜನಗಳ ಕೈ ಸಹಾಯದಿಂದಲೇ ಇದು ಮಾಡ್ತಾ ಇದ್ರು. ಇದು ಎಷ್ಟು ವರ್ಷ ಇದು ಸರ್? 30 ವರ್ಷ ಆಗ್ಬೋದಲ್ಲ. ಇದು ನೀವು ಯೂಸ್ ಮಾಡುದಿಲ್ವಾ?
ಮಾಡ್ತಾರೆ ಮಳೆಗಾಲದಲ್ಲಿ.
ಮಳೆಗಾಲದಲ್ಲಿ ಇದರಲ್ಲಿ
ಈಗ ಏನಿಲ್ಲ ಅಲ್ಲ, ಇದುಂಟಲ್ಲ.
ಹೌದು.
ಹಾಗೆ ಬಲೆ ಎಲ್ಲ ಹಾಕ್ತಾರೆ.
ಇದರಲ್ಲಿ ಪೇಂಟಿಂಗ್ ಎಲ್ಲ ಮಾಡಿ ಅದು ಕ್ಲೀನ್ ಮಾಡಿ ಇಟ್ಟು ಮಾಡಿದ್ದೀರಿ.
ಬಲೆ ಹಾಕಿ ಮೀನೆಲ್ಲ ಇದು. ನಾಳೆ ಮಾಡ್ತಾರೆ.
ಇಲ್ಲಿ ನಿಮ್ಮ ಬಿಡುವಿನ ಸಮಯದಲ್ಲಿ ನೀವು ಅಲ್ಲಿ ತರಕಾರಿ ಎಲ್ಲ ಮಾಡಿದ್ದೀರಿ ಅಲ್ವಾ? ತರಕಾರಿ ಎಲ್ಲ ಆಗಿದೆ ಸರ್. ಸುಮ್ಮನೆ ಕೂರುದಿಲ್ಲ ನೀವು. ನೋಡಿ ವೀಕ್ಷಕರೇ, ಇವರು ಇಲ್ಲಿ ಜನಗಳು ಇಲ್ಲ ಆದ್ರೆ ಸುಮ್ಮನೆ ಕೂರುವಂತ ವ್ಯಕ್ತಿ ಅಲ್ಲ. ಖಂಡಿತವಾಗಿಯೂ ತರಕಾರಿ ನೋಡಿ ಅಲ್ಲಿ ಒಳ್ಳೆಯಾಗಿ ಮಾಡಿದ್ದಾರೆ. ಅಲಸಂದೆ ಅದು ಇದು ಎಲ್ಲ ತುಂಬಾ ತರಕಾರಿ ಮಾಡಿದ್ದಾರೆ. ನೋಡಿ, ಇವರಿಗೆ ಸಾಧನೆ ಮಾಡ್ಬೇಕು ಅಂತ ಎಲ್ಲ ಮನಸ್ಸಿದೆ. ಆದ್ರೂ ಏನೋ ಒಂದು ಜನಗಳ ಒಂದು ಎಂತ ಈಗಿನ ಒಂದು ಜನರೇಷನ್ಗೆ ಇಂಥ ಒಂದು ಸುಂದರವಾದ ಒಂದು ತಾಣವನ್ನು ವೀಕ್ಷಣೆ ಮಾಡ್ಲಿಕ್ಕೆ ಪುರುಸೊತ್ತಿಲ್ಲ ಅಂತ ಕಾಣ್ತದೆ. ಆದ್ರೆ ಒಮ್ಮೆ ನಿಮ್ಮ ದೋಣಿಯಲ್ಲಿ ಬಂದವರು ವರ್ಷ ವರ್ಷ ಇಲ್ಲ ಇಲ್ಲ ಸರ್ ನೀವು?
ಎಲ್ಲ ಬರ್ತಾರೆ, ಬಂದು ಮಾಡಿ ಬಂದು ಹೋಗ್ತಾರೆ.
ಈ ಸಲ ಬಂದಿದ್ದಾರ ರಜೆಯಲ್ಲಿ? ಪಕ್ಷಿಯಲ್ಲಿ ಇಲ್ವಾ?
ಎಲ್ಲ ಮಾಡಿ
ಹಾ, ಅದೆಲ್ಲ ಮಾಡ್ತಾರೆ ನೋಡಿ. ಆ ಸಂತೋಷಕ್ಕೆ ಪಾರವೇ ಇಲ್ಲ ಅಲ್ವಾ? ಸಣ್ಣ ಮಕ್ಕಳಿಗೆಲ್ಲ ಇದೊಂದು ಸಿಗುವುದೇ.
ಬಂದಿದ್ದಾರೆ, ಫ್ಯಾಮಿಲಿ ಬಂದಿದ್ದಾರೆ, ಅಡುಗೆ ಎಲ್ಲ ಮಾಡಿ.
ಅಲ್ವಾ? ಹಾ, ಎಲ್ಲಿ ದೂರದವರ? ಹಾ, ಆಚೆಯಿಂದ ಎಲ್ಲ ನೋಡಿ, ಅವರು ಒಂದು ಸಲ ಬಂದ್ರೆ ಮತ್ತೆ ಬರ್ತಾ ಇರ್ತಾರೆ. ಹಾ, ನೋಡಿ ವೀಕ್ಷಕರೇ, ಖಂಡಿತವಾಗಿಯೂ ಇವರ ಅನುಭವವನ್ನು ಅವರು ಹೇಳಿದ್ದಾರೆ. ಖಂಡಿತವಾಗಿಯೂ ನೀವು ಒಮ್ಮೆ ಇವರಿಗೆ ಬಂದು ಈ ಪ್ರದೇಶವನ್ನು ವೀಕ್ಷಣೆ ಮಾಡಿ. ಈ ಎರಡು, ಒಂದು ದೇವಸ್ಥಾನ ಮತ್ತೆ ಒಂದು ಮಸೀದಿ ನೀವು ನೋಡಿ, ಇವರ ದೋಣಿಯಲ್ಲಿ ಒಮ್ಮೆ ಪ್ರಯಾಣ ಮಾಡಿ. ಖಂಡಿತವಾಗಿಯೂ ನೀವೊಂದು ಅವಿಸ್ಮರಣೀಯ ಒಂದು ಕ್ಷಣಕ್ಕೆ ನೀವು ಸಾಕ್ಷಿ ಆಗ್ತೀರಿ ಅಂತ ಹೇಳ್ತೇನೆ. ಅಬ್ಬಾಸ್ ಸರ್, ನಮ್ಮ ಜೊತೆ ಇಷ್ಟು ತನಕ ನೀವು ಸಮಯವನ್ನು ಕೊಟ್ಟಿದ್ದೀರಿ. ನಿಮಗೆ ನಮ್ಮ ಈ ಎಂತ ಚಾನಲ್ನ ಪರವಾಗಿ, Saadakarigesalam ಎನ್ನುವ ಚಾನಲ್ನ ಪರವಾಗಿ ನಿಮಗೆ ಧನ್ಯವಾದವನ್ನು ಹೇಳ್ತೇನೆ. ಸರ್, ನೀವು ಸಹ ತುಂಬಾ ಮಾಹಿತಿಯನ್ನು ನೀಡಿದ್ದೀರಿ. ಇಲ್ಲಿ ಇದೇ ಊರಿನವರು ನೀವು, ಇಲ್ಲೇ ಮನೆ ನಿಮ್ದು. ಈ ನದಿಯ ದಡದಲ್ಲಿ ನಿಮ್ಮ ಮನೆ ಇದೆ. ಖಂಡಿತ ನಿಮ್ಗೆ ಸಹ ಧನ್ಯವಾದ ಹೇಳ್ತೇನೆ. ಅದೇ ರೀತಿ ನನಗೆ ಈ ವಿಡಿಯೋವನ್ನು ಚಿತ್ರೀಕರಣ ಮಾಡಲಿಕ್ಕೆ ನನ್ನ ಜೊತೆ ನೌಶಾದ್ ತೆಕ್ಕಾರು ಅವರು ನನಗೆ ಸಹಾಯ ಮಾಡಿದ್ದಾರೆ. ಖಂಡಿತ ನೌಶಾದ್, ನಿಮಗೆ ಖಂಡಿತವಾಗಿಯೂ ಧನ್ಯವಾದ. ಓಕೆ ವೀಕ್ಷಕರೇ, ಇಲ್ಲಿಗೆ ನಾನು ಈ ವಿಡಿಯೋವನ್ನು ಮುಗಿಸ್ತೇನೆ. ಮುಂದಿನ ಒಂದು ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.